ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಯುದ್ಧವನ್ನ ಇತಿಹಾಸದಲ್ಲೇ ಅತ್ಯಂತ ಭೀಕರ ಯುದ್ಧಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ. ಹದಿನೆಂಟು ದಿನಗಳು ನಡೆದ ಯುದ್ಧದಲ್ಲಿ ಕೌರವರು ಸೇರಿದಂತೆ ಲಕ್ಷಾಂತರ ಜನ ಸಾವನ್ನಪ್ಪಿದ್ರು. ಆದ್ರೆ ದುರ್ಯೋಧನ ಸಾವಿನ ಭಯದಿಂದ ಪಾಂಡವರ ಕಣ್ತಪ್ಪಿಸಿ ಅಡಗಿ ಕುಳಿತಿದ್ದ. ಆದ್ರೆ ಪಾಂಡವರು ದುರ್ಯೋಧನನನ್ನ ಪತ್ತೆ ಹಚ್ಚುತ್ತಾರೆ. ಭೀಮ ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ದುರ್ಯೋಧನನ ಮೇಲೆ ಯುದ್ಧಕ್ಕೆ ಸಜ್ಜಾಗ್ತಾನೆ. ಆದ್ರೆ ಬಲಿಷ್ಠನಾಗಿದ್ದ ಭೀಮನಿಗೂ ಕೂಡ ದುರ್ಯೋಧನನ ಸಂಹಾರ ಮಾಡೋದು ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಆಗ ಶ್ರೀಕೃಷ್ಣನು ಭೀಮನಿಗೆ ದುರ್ಯೋಧನನ ತೊಡೆಯ ಮೇಲೆ ಹೊಡೆಯುವಂತೆ ಸೂಚನೆ ನೀಡ್ತಾನೆ. ಶ್ರೀಕೃಷ್ಣನ ಮಾತಿನಂತೆ ಭೀಮನು ದುರ್ಯೋಧನನ ತೊಡೆಯ ಮೇಲೆ ಬಲವಾಗಿ ಹೊಡಿತಾನೆ. ತಕ್ಷಣ ದುರ್ಯೋಧನ ಕೆಳಗೆ ಬೀಳ್ತಾನೆ. ಇದೇ ಮಹಾಭಾರತದ ಯುದ್ಧದ ಕ್ಲೈಮ್ಯಾಕ್ಸ್. ಇದಾದ ಬಳಿಕ ಪಾಂಡವರು ಹಸ್ತಿನಾಪುರವನ್ನ ಮೂವತ್ತಾರು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ನಂತರ ಪಾಂಡವರು ಹಾಗೂ ಶ್ರೀಕೃಷ್ಣ ಈ ಭೂಮಿಯನ್ನ ಬಿಟ್ಟು ಹೋಗ್ತಾರೆ ಹಾಗೂ ಅಲ್ಲಿಂದ ಕಲಿಯುಗ ಆರಂಭವಾಗತ್ತೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಮಹಾಭಾರತ ಯುದ್ಧದ ಬಳಿಕ ನಡೆದ ಕೆಲವೊಂದು ಘಟನೆಗಳು ಇಂದಿಗೂ ನಮ್ಮನ್ನ ಬೆಚ್ಚಿ ಬೀಳುವಂತೆ ಮಾಡುತ್ತೆ. ಅಷ್ಟಕ್ಕೂ ಪ್ರಾಣ ಸ್ನೇಹಿತನಾದ ಅಶ್ವತ್ಥಾಮನಿಂದ ದುರ್ಯೋಧನನ ಸಾವಾಗಿದ್ದೆ ಹೇಗೆ? ಕುರುವಂಶದ ಕುಡಿಗಳ ಸಾವು ಅದೆಷ್ಟು ಭೀಕರವಾಗಿತ್ತು ಗೊತ್ತಾ? ನಾಗವಂಶದ ನಿರ್ನಾಮಕ್ಕೆ ಪಣ ತೊಟ್ಟಿದ್ಯಾರು? ಎಲ್ಲವನ್ನು ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದುರ್ಯೋಧನನ ಸಾವಾಯಿತು ಎಂದು ತಿಳಿದು ಆ ಜಾಗದಿಂದ ಪಾಂಡವರು ಮರಳುತ್ತಾರೆ. ಆದ್ರೆ ದುರ್ಯೋಧನ ಸತ್ತಿರೋದಿಲ್ಲ. ಯುದ್ಧ ಭೂಮಿಯಲ್ಲಿ ಅಸಹಾಯಕನಾಗಿ ಬಿದ್ದಿದ್ದರೂ ಕೂಡ ಆತ ಉಸಿರಾಡುತ್ತಿರ್ತಾನೆ. ನಂತರ ಪ್ರಾಣ ಸ್ನೇಹಿತನನ್ನ ಹುಡುಕಿಕೊಂಡು ಅಶ್ವತ್ಥಾಮ ಅಲ್ಲಿಗೆ ಬರ್ತಾನೆ. ಸ್ನೇಹಿತನ ಸ್ಥಿತಿಯನ್ನ ಕಂಡು ಕಣ್ಣೀರು ಹಾಕ್ತಾನೆ. ಕೋಪದಿಂದ ಅಶ್ವತ್ಥಾಮನು ಪಾಂಡವರ ವಂಶವನ್ನೇ ನಿರ್ವಂಶ ಮಾಡುತ್ತೇನೆಂದು ಹೇಳಿ ಶಪಥ ಮಾಡಿ ಅಲ್ಲಿಂದ ಹೊರಡ್ತಾನೆ. ರಾತ್ರಿಯ ವೇಳೆ ಉಪಪಾಂಡವರ ತಲೆಯನ್ನ ಕಡಿದು ದುರ್ಯೋಧನನ ಬಳಿಗೆ ಬರ್ತಾನೆ. ಮಿತ್ರ, ನಾನು ಪಾಂಡವರನ್ನ ಕೊಂದು ಬಿಟ್ಟೆ ಎಂದು ಗರ್ವದಿಂದ ಹೇಳ್ತಾನೆ. ದುರ್ಯೋಧನನು ಅಶ್ವತ್ಥಾಮ ತಂದಿದ್ದ ರುಂಡಗಳನ್ನ ನೋಡ್ತಾನೆ. ಆ ರುಂಡಗಳು ಪಾಂಡವರದ್ದಾಗಿರ್ಲಿಲ್ಲ, ಬದಲಾಗಿ ಅವರ ಐದು ಜನ ಮಕ್ಕಳದಾಗಿರುತ್ತೆ. ಇದನ್ನ ನೋಡಿದ ಕೂಡಲೇ ದುರ್ಯೋಧನ ಅಶ್ವತ್ಥಾಮನ ಬಳಿ ಹೇಳ್ತಾನೆ, ನಾನು ಸಾಯಲು ಕಾರಣ ಭೀಮನಲ್ಲ, ನೀನೇ ನನ್ನ ಸಾವಿಗೆ ಕಾರಣ ಎಂದು ಹೇಳಿ ಪ್ರಾಣ ಬಿಡ್ತಾನೆ. ದುರ್ಯೋಧನನ ಸಾವಿನಿಂದ ಮಹಾಭಾರತ ಯುದ್ಧವೇನೋ ಕೊನೆಯಾಗತ್ತೆ. ಆದ್ರೆ ಅಶ್ವತ್ಥಾಮನ ಶಪಥ ಮಾತ್ರ ಪೂರ್ಣವಾಗಿರಲಿಲ್ಲ. ಯುದ್ಧದಲ್ಲಿ ಸತ್ತ ವೀರ ಅಭಿಮನ್ಯುವಿನ ಹೆಂಡತಿ ಉತ್ತರೆಯು ಗರ್ಭಿಣಿಯಾಗಿದ್ಲು. ಪಾಂಡವರ ಮುಂದಿನ ಪೀಳಿಗೆಯ ಬಾಕಿಯುಳಿದ ಒಂದೇ ಒಂದು ಪಿಂಡ ಅವಳ ಗರ್ಭದಲ್ಲಿತ್ತು. ಇದರಿಂದ ದ್ರೋಣಾಚಾರ್ಯನ ಮಗ ಅಶ್ವತ್ಥಾಮನಿಗೆ ಅಸಮಾಧಾನ ಕೂಡ ಆಗಿತ್ತು. ಅವನಿಗೆ ಪಾಂಡವರ ಬಗ್ಗೆ ಅಸೂಯೆಯು ಪ್ರತೀಕಾರ ಭಾವನೆಯು ತೀವ್ರವಾಗಿತ್ತು. ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಪಾಂಡವರ ಏಕೈಕ ಕುಡಿಯನ್ನ ಕಮರಿಸಲು ಅವನು ಹೊಂಚು ಹಾಕುತ್ತಿದ್ದ. ಅತ್ತ ಪಾಂಡವರು ಧೃತರಾಷ್ಟ್ರನ ಯಾವೊಂದು ಸಂತಾನವೂ ಉಳಿಯದಂತೆ ಹೊಸಕಿ ಹಾಕಿದ್ರು. ಅದೇ ಗತಿ ಪಾಂಡವರಿಗೂ ಬರಬೇಕೆಂದು ಅಶ್ವತ್ಥಾಮ ಬಯಸಿದ್ದ.
ದ್ರೌಪದಿಯ ಐವರು ಮಕ್ಕಳನ್ನ ಅವರು ನಿದ್ರೆಯಲ್ಲಿದ್ದಾಗ ಅಶ್ವತ್ಥಾಮನು ಕೊಂದು ಹಾಕಿದ್ದ. ಉತ್ತರೆಯ ಗರ್ಭದಲ್ಲಿದ್ದ ಭ್ರೂಣವನ್ನ ಆತ ನಾಶ ಮಾಡಿದ್ದರೆ ಅಲ್ಲಿಗೆ ಪಾಂಡವರ ವಂಶವು ಮುರುಟಿ ಹೋಗ್ತಿತ್ತು. ಅವರ ವಂಶದ ರಾಜ್ಯಭಾರ ಅಲ್ಲಿಗೆ ಮುಗಿಯುತ್ತಿತ್ತು. ಆದರೆ ಪಾಂಡವರಿಗೆ ಕೃಷ್ಣ ಪರಮಾತ್ಮನ ರಕ್ಷಣೆ ಇತ್ತು. ಅಶ್ವತ್ಥಾಮನು ತನ್ನ ಮಾರಕವಾದ ಬ್ರಹ್ಮಾಸ್ತ್ರವನ್ನ ಉತ್ತರೆಯ ಗರ್ಭದತ್ತ ಹೊಡೆದಾಗ ಶ್ರೀಕೃಷ್ಣನು ಅದನ್ನ ತನ್ನ ದೈವಿ ಶಕ್ತಿಯಿಂದ ತಡೆದು ನಿಲ್ಲಿಸಿದ್ದ. ಆಗ ಆ ಭ್ರೂಣದ ಸುತ್ತಲೂ ದೈವಿ ಶಕ್ತಿಯ ಭದ್ರವಾದ ರಕ್ಷಣಾ ಪೊರೆಯೊಂದು ನಿರ್ಮಾಣವಾಗಿತ್ತು. ಇದು ಆ ಶಿಶುವನ್ನ ಜನ್ಮ ತಳೆಯುವುದಕ್ಕೆ ಮೊದಲೇ ಶ್ರೀಕೃಷ್ಣ ಪರಮಾತ್ಮನ ಪರಮ ಭಕ್ತನನ್ನಾಗಿ ಮಾಡಿತ್ತು. ನವಮಾಸ ತುಂಬಿದಾಗ ಉತ್ತರೆಯು ಆರೋಗ್ಯಶಾಲಿಯಾದ ಗಂಡು ಶಿಶುವಿಗೆ ಜನ್ಮವಿತ್ತಲು. ಅಶ್ವತ್ಥಾಮನ ಬ್ರಹ್ಮಾಸ್ತ್ರದ ಯಾವುದೇ ಪ್ರತಿಕೂಲ ಪರಿಣಾಮಗಳು ಅದರ ಮೇಲೆ ಕಂಡುಬರಲಿಲ್ಲ. ಮನೆಯಲ್ಲಿ ಪುತ್ರ ಸಂತಾನವಾದುದು ಯುಧಿಷ್ಠಿರನಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನವಾಯಿತು. ನವಜಾತ ಶಿಶುವಿನ ಜನ್ಮಕುಂಡಲಿ ನೋಡಲು ಅವನು ಜ್ಯೋತಿಷಿಗಳನ್ನು ಕರೆಸಿದ. ಈ ಹುಡುಗ ಬಲು ಕೀರ್ತಿವಂತ ರಾಜನಾಗ್ತಾನೆ. ಈತ ದೈವಭಕ್ತನು, ಪ್ರಜೆಗಳ ಕ್ಷೇಮಾಭ್ಯುದಯ ಹಾರೈಸುವವನು ಆಗಿರ್ತಾನೆ. ಆತ ಪಾಂಡವರ ಕೀರ್ತಿಯನ್ನ ನಾಡಿನ ಉದ್ದಗಲಕ್ಕೂ ಬೆಳಗುವವನು ಎಂದು ಜ್ಯೋತಿಷಿಗಳು ಭವಿಷ್ಯವನ್ನು ನುಡಿತಾರೆ. ಇದರಿಂದ ಪಾಂಡವರಿಗೆ ಆತಂಕ ನಿವಾರಣೆಯಾಯಿತು. ರಾಜಕುಮಾರನಿಗೆ ಪರೀಕ್ಷಿತನೆಂದು ಹೆಸರಿಟ್ಟರು. ಅವನು ಸರ್ವ ವಿದ್ಯೆಗಳನ್ನು ಕರಗತ ಮಾಡಿಕೊಂಡು ಸಮರ್ಥನಾದ ಯುವಕನಾಗಿ ಬೆಳೆದು ನಿಲ್ತಾನೆ. ಪುರಾಣಗಳ ಪ್ರಕಾರ ಧರ್ಮಕ್ಕಾಗಿ ಕುರುಕ್ಷೇತ್ರ ಯುದ್ಧ ಮಾಡಿದ್ರೂ ಕೂಡ ಪಾಂಡವರಿಗೆ ಸ್ವರ್ಗಕ್ಕೆ ಹೋಗುವ ಅವಕಾಶ ಇರಲಿಲ್ವಂತೆ. ಈ ರೀತಿ ಆಗುವುದಕ್ಕೆ ಕಾರಣವೇನು? ಈ ಹಿಂದೆ ಕೂಡ ಒಂದು ನಿಗೂಢವಾದ ಕಥೆ ಇದೆ. ಕುರುಕ್ಷೇತ್ರ ಯುದ್ಧ ನಡೆದು ಮೂವತ್ತಾರು ವರ್ಷಗಳ ನಂತರ ಶ್ರೀಕೃಷ್ಣ ತನ್ನ ಮಾನವ ರೂಪವನ್ನ ತ್ಯಾಗ ಮಾಡಿ ವೈಕುಂಠಕ್ಕೆ ತೆರಳುತ್ತಾನೆ. ಇದೇ ಸಮಯದಲ್ಲಿ ಪಾಂಡವರು ಕೂಡ ತಮ್ಮ ಮೊಮ್ಮಗ ಪರೀಕ್ಷಿತನಿಗೆ ರಾಜ್ಯವನ್ನ ಹಸ್ತಾಂತರಿಸಿ ತನ್ನ ಪತ್ನಿ ದ್ರೌಪದಿ ಜೊತೆ ಸ್ವರ್ಗಕ್ಕೆ ತೆರಳುತ್ತಾರೆ. ಪಾಂಡವರ ಈ ಯಾತ್ರೆ ತುಂಬಾನೇ ಕಠಿಣವಾಗಿತ್ತು. ಯಾತ್ರೆಯ ಸಮಯದಲ್ಲಿ ದ್ರೌಪದಿ ಬೆಟ್ಟದ ಮೇಲಿಂದ ಎಡವಿ ಪ್ರಪಾತಕ್ಕೆ ಬೀಳ್ತಾಳೆ. ದ್ರೌಪದಿಯು ಐದು ಜನ ಪಾಂಡವರ ಮುದ್ದಿನ ಮಡದಿ. ಆಕೆ ಪತ್ನಿಯಾಗಿ ನಿರ್ವಹಿಸಬೇಕಾದ ಕರ್ತವ್ಯವನ್ನ ಉತ್ತಮವಾಗಿ ನಿಭಾಯಿಸಿದರೂ ಕೂಡ ಆಕೆಗೆ ಅರ್ಜುನ ಎಂದರೆ ಕೊಂಚ ಮೋಹ ಹೆಚ್ಚಾಗಿತ್ತು. ಇದೇ ಕಾರಣಕ್ಕೆ ಆಕೆ ಅಂತ್ಯವನ್ನ ಕಾಣಬೇಕಾಯಿತು. ದ್ರೌಪದಿಯ ನಂತರ ನಕುಲ ಹಾಗೂ ಸಹದೇವ ಅಂತ್ಯವನ್ನ ಕಾಣ್ತಾರೆ. ಕಾರಣ, ಒಬ್ಬನಿಗೆ ತನ್ನ ರೂಪ ಹಾಗೂ ಮತ್ತೊಬ್ಬನಿಗೆ ತನ್ನ ಜ್ಞಾನದ ಬಗ್ಗೆ ಅಗಾಧವಾದ ಗೌರವವಿತ್ತು. ಇದಾದ ಬಳಿಕ ಅರ್ಜುನನ ಸಾವಾಗತ್ತೆ. ಆತನಿಗೆ ತನ್ನ ಕೌಶಲ್ಯದ ಬಗ್ಗೆ ಅಹಂಕಾರವಿತ್ತು. ತನ್ನನ್ನು ಮೀರಿಸುವವರು ಯಾರೂ ಇಲ್ಲ ಎಂಬ ಜಂಬವಿತ್ತು. ಇದಾದ ಬಳಿಕ ಭೀಮನ ಸರದಿ. ಆತನಿಗೆ ತನ್ನ ಬಲಿಷ್ಠತೆ ಬಗ್ಗೆ ಅಪಾರವಾದ ಹೆಮ್ಮೆ ಇತ್ತು. ಇನ್ನು ತಿನ್ನೋ ವಿಚಾರದಲ್ಲಿ ಭೀಮ ಕೊಂಚ ಸ್ವಾರ್ಥಿಯಾಗಿದ್ದ. ಇದೇ ಕಾರಣಕ್ಕೆ ಭೀಮನು ಕೂಡ ಸ್ವರ್ಗದ ಯಾತ್ರೆಯನ್ನ ಸಂಪೂರ್ಣಗೊಳಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಯುಧಿಷ್ಠಿರ ಸ್ವರ್ಗದ ಯಾತ್ರೆಯನ್ನ ಸಂಪೂರ್ಣಗೊಳಿಸ್ತಾನೆ. ಕಾರಣ, ಆತ ತನ್ನ ಜೀವನದ ಪ್ರತಿ ಹಂತದಲ್ಲೂ ಧರ್ಮ ನಿಷ್ಠೆಯನ್ನ ಬಿಟ್ಟಿಲ್ಲ.
ಇದೇ ಕಾರಣಕ್ಕೆ ಯುಧಿಷ್ಠಿರನಿಗೊಬ್ಬನಿಗಷ್ಟೇ ಸ್ವರ್ಗ ಪ್ರಾಪ್ತಿಯಾಗತ್ತೆ. ಪಾಂಡವರ ಅಂತ್ಯದ ಬಳಿಕ ಈ ಜಗತ್ತಿನಲ್ಲಿ ಒಂದು ಭೀಕರವಾದ ಕಾಯಿಲೆ ಹಬ್ಬೋದಕ್ಕೆ ಶುರುವಾಗತ್ತೆ. ಈ ರೋಗ ಜಗತ್ತಿನ ಜೀವರಾಶಿಯ ಅಂತ್ಯಕ್ಕೆ ಕಾರಣವಾಗತ್ತೆ. ಪಾಂಡವರ ನಂತರ ಹಸ್ತಿನಾಪುರದಲ್ಲಿ ಅವರ ಮೊಮ್ಮಗನಾದ ಪರೀಕ್ಷಿತನ ರಾಜ್ಯಭಾರ ಶುರುವಾಗತ್ತೆ. ಪರೀಕ್ಷಿತನು ಅಭಿಮನ್ಯುವಿನ ಮಗನಾಗಿರ್ತಾನೆ. ಪುರಾಣಗಳ ಪ್ರಕಾರ ಶ್ರೀಕೃಷ್ಣನ ಮಾನವ ಅವತಾರದ ಅಂತ್ಯದ ಬಳಿಕ ಕಲಿಯುಗ ಆರಂಭವಾಗತ್ತೆ. ಈ ಸಮಯದಲ್ಲಿ ಕಲಿ ಎಂಬ ಹೆಸರಿನ ರಾಕ್ಷಸ ಆಳುತ್ತಿರ್ತಾನೆ. ಆತ ಇಡೀ ಭೂಲೋಕವನ್ನೇ ಆಳಬೇಕು ಎಂಬ ಇಚ್ಛೆಯನ್ನ ಹೊಂದಿರ್ತಾನೆ. ಈ ಸಂದರ್ಭದಲ್ಲಿ ಕಲಿ ಹಾಗೂ ಪರೀಕ್ಷಿತನು ಒಂದು ದಿನ ಮುಖಾಮುಖಿಯಾಗಿರ್ತಾರೆ. ಒಂದು ದಿನ ಪರೀಕ್ಷಿತ ತನ್ನ ಸೈನ್ಯದ ಜೊತೆಯಲ್ಲಿ ಪ್ರಜೆಗಳ ಯೋಗಕ್ಷೇಮ ವಿಚಾರಿಸಲೆಂದು ಹೊರಟಿರ್ತಾನೆ. ಈ ಸಂದರ್ಭದಲ್ಲಿ ಆತ ಒಂದು ಭಯಾನಕ ದೃಶ್ಯವನ್ನು ಗಮನಿಸ್ತಾನೆ. ಓರ್ವ ವ್ಯಕ್ತಿಯು ಗೂಳಿಗೆ ಮನಬಂದಂತೆ ಥಳಿಸ್ತಿರ್ತಾನೆ. ಈ ವೇಳೆ ಪರೀಕ್ಷಿತನಿಗೆ ಆ ಗೂಳಿಯು ಒಂದು ಕಾಲಿನಲ್ಲಿ ನಿಂತಿರೋದು ಗೊತ್ತಾಗುತ್ತೆ. ಉಳಿದ ಕಾಲುಗಳನ್ನ ಆ ವ್ಯಕ್ತಿಯು ಈ ಮೊದಲೇ ಮುರಿದಿರ್ತಾನೆ. ಆ ಗೂಳಿ ಮತ್ಯಾರೂ ಅಲ್ಲ, ಅದು ಧರ್ಮದ ಪ್ರತೀಕವಾಗಿತ್ತು. ಅದರ ನಾಲ್ಕು ಕಾಲುಗಳು ತಪಸ್ಸು, ಸ್ವಚ್ಛತೆ, ಕರುಣೆ ಮತ್ತು ಸತ್ಯವನ್ನ ಪ್ರತಿನಿಧಿಸ್ತಿತ್ತು. ಗೂಳಿಯ ಮೂರು ಕಾಲುಗಳನ್ನ ಮುರಿಯೋ ಮೂಲಕ ಕಲಿಯು ಧರ್ಮದ ಮೂರು ಪ್ರತೀಕಗಳಲ್ಲಿ ವಿಜಯ ಸಾಧಿಸಿದ್ದ. ಕೊನೆಗೆ ಸತ್ಯವೊಂದೇ ಬಾಕಿ ಉಳಿದಿತ್ತು. ಕಲಿಯು ಹೊಡೆಯುತ್ತಿದ್ದ ಆ ಗೂಳಿಯೇ ಭೂಮಿ ದೇವಿಯ ಪ್ರತೀಕವಾಗಿತ್ತು. ಶ್ರೀಕೃಷ್ಣನು ತನ್ನ ಮನುಷ್ಯ ರೂಪವನ್ನ ಬಿಟ್ಟು ಹೋದ ನಂತರ ಇಷ್ಟೆಲ್ಲ ಅನಾಚಾರಗಳು ನಡೆಯೋದಕ್ಕೆ ಶುರುವಾಗಿತ್ತು. ಪರೀಕ್ಷಿತನಿಗೆ ಆ ವ್ಯಕ್ತಿ ಬೇರಾರೂ ಅಲ್ಲ, ಕಲಿ ಎಂಬ ಸತ್ಯ ಗೊತ್ತಾಗುತ್ತೆ. ಆತ ಧರ್ಮವನ್ನ ನಾಶಗೊಳಿಸಿ ಇಡೀ ಪೃಥ್ವಿಯನ್ನ ಅಂಧಕಾರಗೊಳಿಸಿ ಆಳುವುದಕ್ಕೆ ಸಿದ್ಧವಾಗಿರ್ತಾನೆ. ಪರೀಕ್ಷಿತನು ತನ್ನ ಕತ್ತಿಯನ್ನ ತೆಗೆದು ಕಲಿಯ ಮೇಲೆ ದಾಳಿಗೆ ಮುಂದಾಗ್ತಾನೆ. ಇದನ್ನ ನೋಡುತ್ತಿದ್ದಂತೆ ಕಲಿ ರಾಕ್ಷಸ ಪರೀಕ್ಷಿತನ ಕಾಲಿಗೆ ಬೀಳ್ತಾನೆ. ಆದರೆ ಕಲಿ ರಾಕ್ಷಸನ ಸಂಚು ಪರೀಕ್ಷಿತನಿಗೆ ಚೆನ್ನಾಗೇ ಗೊತ್ತಿತ್ತು. ಕಲಿ ರಾಕ್ಷಸನು ಪರೀಕ್ಷಿತನ ಕಾಲು ಹಿಡಿದು ಬೇಡಿಕೊಳ್ತಾನೆ ಹಾಗೂ ಈ ಭೂಮಿಯಲ್ಲಿ ಇರೋದಕ್ಕೆ ಸ್ವಲ್ಪವೇ ಸ್ವಲ್ಪ ಜಾಗ ನೀಡುವಂತೆ ಪರಿಪರಿಯಾಗಿ ಬೇಡಿಕೊಳ್ತಾನೆ. ತುಂಬಾ ಯೋಚಿಸಿದ ಬಳಿಕ ಪರೀಕ್ಷಿತನು ಕಲಿಗೆ ಐದು ಜಾಗಗಳಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ನೀಡ್ತಾನೆ. ಅವುಗಳೆಂದರೆ ಜೂಜು, ಮದ್ಯಪಾನ, ಕೊಲೆ, ಚಿನ್ನ ಹಾಗೂ ಅನೈತಿಕತೆ. ಯಾವೆಲ್ಲ ಜಾಗದಲ್ಲಿ ಈ ಐದು ವಿಚಾರಗಳು ಇರುತ್ತದೆಯೋ ಕಲಿಯು ಅಲ್ಲಿರ್ತಾನೆ. ಕಲಿಯಿಂದ ಈ ಭೂಮಿಯನ್ನ ರಕ್ಷಿಸಲು ಇದುವೇ ಉತ್ತಮ ಮಾರ್ಗವೆಂದು ಆತ ಪರಿಗಣಿಸ್ತಾನೆ. ಆದರೆ ಎಲ್ಲ ಕಡೆ ಅಧರ್ಮ ಹಾಗೂ ಅಂಧಕಾರವನ್ನ ಹರಡೋದು ಕಲಿಯ ಉದ್ದೇಶವಾಗಿತ್ತು. ಪರೀಕ್ಷಿತನು ಕಲಿಗೆ ಇರಲು ಅನುಮತಿ ಕೊಟ್ಟಂತಹ ಐದು ಜಾಗಗಳಲ್ಲಿ ಕಲಿಯು ತನ್ನ ಪ್ರಭಾವವನ್ನು ಹೆಚ್ಚಿಸ್ತಾನೆ. ಇದಾದ ಬಳಿಕ ಪ್ರತಿಯೊಂದು ಭೂಮಿಯ ಜಾಗದಲ್ಲಿ ಕಲಿಯು ತನ್ನ ಕಬಂಧ ಬಾಹುವನ್ನ ವಿಸ್ತರಿಸೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿಂದಲೇ ಕಲಿಯುಗ ಆರಂಭವಾಗತ್ತೆ. ಮಹಾನ್ ರಾಜನಾದ ಪರೀಕ್ಷಿತನ ಸಾವು ಕೂಡ ಅಷ್ಟೇ ಭೀಕರವಾಗಿತ್ತು. ಆತ ಸಕಲ ಜ್ಞಾನ ಹಾಗೂ ಶಕ್ತಿಯನ್ನ ಹೊಂದಿದ್ದ. ಆದರೆ ಆತನಲ್ಲಿದ್ದ ಕ್ರೋಧವೇ ಸಾವಿಗೆ ಕಾರಣವಾಗತ್ತೆ. ಒಂದು ಸಾರಿ ಪರೀಕ್ಷಿತನು ಅರಣ್ಯದಲ್ಲಿ ಸಂಚರಿಸುತ್ತಿರಬೇಕಾದ್ರೆ ಮಹರ್ಷಿ ಸಮಿಘ್ನ ಆಶ್ರಮಕ್ಕೆ ತೆರಳುತ್ತಾನೆ. ಈ ಸಂದರ್ಭದಲ್ಲಿ ಋಷಿಮುನಿಯು ಧ್ಯಾನದಲ್ಲಿರ್ತಾನೆ. ಹೀಗಾಗಿ ಪರೀಕ್ಷಿತನು ಅವರ ಬಳಿ ಬಂದಿರೋದು ಅವರಿಗೆ ಅರಿವಿಗೆ ಬರೋದಿಲ್ಲ.
ಇದರಿಂದ ಕೋಪಗೊಂಡ ಪರೀಕ್ಷಿತನು ಸತ್ತ ಒಂದು ಹಾವನ್ನ ತೆಗೆದು ಋಷಿ ಮುನಿಯ ಮೇಲೆ ಹಾಕಿ ಅಲ್ಲಿಂದ ತೆರಳುತ್ತಾನೆ. ಕೆಲ ಸಮಯದ ಬಳಿಕ ಮಹರ್ಷಿಯ ಮಗನಾದ ಶೃಂಗಿಯು ತನ್ನ ತಂದೆಯನ್ನ ಭೇಟಿಯಾಗಲು ಅಲ್ಲಿಗೆ ಬರ್ತಾನೆ. ಪರೀಕ್ಷಿತನು ತನ್ನ ತಂದೆಗೆ ಮಾಡಿದ ಅಪಮಾನ ಆತನಿಗೆ ತಿಳಿಯುತ್ತೆ. ಕೋಪಗೊಂಡ ಶೃಂಗಿಯು ಪರೀಕ್ಷಿತನಿಗೆ ಕಠೋರವಾದ ಶಾಪವೊಂದನ್ನು ನೀಡ್ತಾನೆ. ಅದೇನಂದ್ರೆ, ಇವತ್ತಿನಿಂದ ಏಳು ದಿನಗಳ ಬಳಿಕ ಪರೀಕ್ಷಿತನು ಹಾವು ಕಚ್ಚಿ ಮರಣಿಸಬೇಕು ಎಂದು. ಈ ಶಾಪದ ಬಗ್ಗೆ ತಿಳಿದು ಪರೀಕ್ಷಿತನು ದುಃಖ ತಪ್ತನಾಗ್ತಾನೆ ಹಾಗೂ ತನ್ನ ಸಾವನ್ನ ಒಪ್ಪಿಕೊಳ್ಳೋದಕ್ಕೆ ಆತ ಸಕಲ ರೀತಿಯಿಂದಲೂ ಸಿದ್ಧನಾಗ್ತಾನೆ. ಹೀಗಾಗಿ ತನ್ನ ಮಗನಾದ ಜನಮೇಜಯನಿಗೆ ಹಸ್ತಿನಾಪುರದ ರಾಜ್ಯಭಾರವನ್ನು ನೀಡುತ್ತಾನೆ ಹಾಗೂ ಸಾವಿನ ಬರುವಿಕೆಗಾಗಿ ಕಾಯುತ್ತಿರ್ತಾನೆ. ಏಳನೇ ದಿನ ನಾಗರಾಜ ತಕ್ಷಕ ಬ್ರಾಹ್ಮಣನ ರೂಪದಲ್ಲಿ ಪರೀಕ್ಷಿತನ ಆಸ್ಥಾನಕ್ಕೆ ಬರ್ತಾನೆ ಹಾಗೂ ಪರೀಕ್ಷಿತನ ಸಾವಾಗತ್ತೆ. ಪರೀಕ್ಷಿತ ಓರ್ವ ಮಹಾನ್ ರಾಜನಾಗಿದ್ರೂ ಕೂಡ ಆತನಲ್ಲಿದ್ದ ಕ್ರೋಧವೇ ಕೊನೆಗೆ ಆತನ ಸಾವಿಗೆ ಕಾರಣವಾಗುತ್ತೆ. ತಂದೆಯ ಸಾವಿನ ನಂತರ ಜನಮೇಜಯ ಹಸ್ತಿನಾಪುರದ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತು ರಾಜ್ಯವನ್ನ ಆಳ್ತಿರ್ತಾನೆ. ಆದ್ರೆ ತಂದೆಯ ಸಾವಿಗೆ ಪ್ರತೀಕಾರ ತೀರಿಸಲೇಬೇಕೆಂಬುದು ಆತನ ತಲೆಯಲ್ಲಿತ್ತು. ಹೀಗಾಗಿ ನಾಗರಾಜ ತಕ್ಷಕನ ಜೊತೆಗೆ ಇಡೀ ನಾಗವಂಶವನ್ನೇ ನಿರ್ವಂಶ ಮಾಡುವುದಕ್ಕೆ ಆತ ಬಯಸಿದ್ದ. ಹೀಗಾಗಿ ಆತ ಸರ್ಪಯಾಗವನ್ನ ಮಾಡೋದಕ್ಕೆ ಇಚ್ಛಿಸ್ತಾನೆ. ಇದು ಎಂತಹ ಯಾಗವೆಂದರೆ, ಈ ಯಾಗದ ಮೂಲಕ ಇಡೀ ನಾಗಕುಲವೇ ನಾಶವಾಗುವಷ್ಟು ಶಕ್ತಿಶಾಲಿಯಾದ ಯಾಗವಾಗಿತ್ತು. ಆಸ್ತಿಕ ಮುನಿ ಎಂಬಾತನು ಜನಮೇಜಯನಿಗೆ ಈ ಯಾಗದಿಂದ ನಾಗಕುಲ ನಾಶವಾಗುತ್ತದೆ, ಆದರೆ ಇದರಿಂದ ಪೃಥ್ವಿಗೆ ಕಂಟಕ ಎದುರಾಗಲಿದೆ ಎಂಬ ಸೂಚನೆ ನೀಡಿದ್ದ. ಹೀಗಾಗಿ ಋಷಿಮುನಿಯ ಮಾತನ್ನ ಕೇಳಿ ಜನಮೇಜಯ ಯಾಗವನ್ನ ಅಲ್ಲಿಗೆ ನಿಲ್ಲಿಸ್ತಾನೆ. ಆದರೆ ಆ ದಿನ ನಾಗರಾಜ ತಕ್ಷಕನ ಪ್ರಾಣಪಕ್ಷಿ ಕೂಡ ಹಾರಿ ಹೋಗಿತ್ತು. ವಿಶೇಷ ಏನಂದ್ರೆ, ಆ ದಿನ ಶ್ರಾವಣ ತಿಂಗಳಿನ ಶುಕ್ಲ ಪಕ್ಷದ ಪಂಚಮಿಯ ದಿನವಾಗಿತ್ತು. ಇಂದು ನಾವು ಅದೇ ದಿನವನ್ನ ನಾಗರ ಪಂಚಮಿ ಹಬ್ಬವನ್ನಾಗಿ ಆಚರಣೆ ಮಾಡ್ತೇವೆ. ಮಹಾಭಾರತ ಯುದ್ಧ ಅನೇಕ ಹೊಸತನಗಳಿಗೆ ಕಾರಣವಾಗಿತ್ತು. ಇದಾದ ಬಳಿಕ ನಡೆದ ಘಟನೆಗಳು ಕೂಡ ಅಷ್ಟೇ ಮಹತ್ವಪೂರ್ಣವಾಗಿತ್ತು. ಈಗ ಟೆಕ್ನಾಲಜಿ ಎಷ್ಟೇ ಮುಂದುವರಿದಿರಬಹುದು, ಆದರೆ ಈ ಕಲಿಯುಗದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ಅಂದಿನ ವಿಚಾರಧಾರೆಗಳೊಂದಿಗೆ ಬೆಸೆದುಕೊಂಡಿದೆ ಅಂದ್ರೆ ತಪ್ಪಾಗುವುದಿಲ್ಲ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.